Okay sir.
ಇಲ್ಲ ತಮಿಳು ವಿ
ನಮಸ್ಕಾರ.
ನಮಸ್ತೆ ಸರ್, ಎಲ್ರಿಗೂ ನಮಸ್ಕಾರ.
ಹಾಂ,
ಎಲ್ಲ ರೈತ ಬಾಂಧವರಿಗೆ ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಸ್ವಾಗತ ಸುಸ್ವಾಗತ. ಆ, ನನ್ನ ಹೆಸರು ಗಣೇಶ್ ಅಂತೇಳಿ. ಆ, ನಾವು ಎಲ್ಲೋರ ನ್ಯಾಚುರಲ್ ಸೀಡ್ಸಲ್ಲಿ ಏರಿಯಾ ಸೇಲ್ಸ್ ಮ್ಯಾನೇಜರ್ ಆಗಿ ಸೌತ್ ಕರ್ನಾಟಕ ಮತ್ತು ತಮಿಳ್ನಾಡು ನೋಡ್ಕೊತಾ ಇದ್ದೀನಿ. ಆ, ಇದು ಎಲ್ಲೋರ ನ್ಯಾಚುರಲ್ ಸೀಡ್ಸ್ ಬಂದು ಮಹಾರಾಷ್ಟ್ರ ಬೇಸ್ಡ್ ಕಂಪ್ನಿ. ಇದು ಎರಡು ಸಾವಿರದ ಒಂಬತ್ತರ ಸ್ಟಾರ್ಟ್ ಆಗಿ ಈಗ ಟ್ವೆಂಟಿ ಫೋರ್ ತನಕನೂ ಮೋರ್ ದೆನ್ ಫಾಸ್ಟೆಸ್ಟ್ ಗ್ರೋಯಿಂಗ್ ಕಂಪ್ನಿಯಾಗಿ ಬೆಳೀತಾ ಇದೆ. ನಮ್ಮಲ್ಲಿ ಆ್ಯಕ್ಚುಲಿ ಕಂಪ್ನಿದು ಏನು ಬಂದು ಅಂದರೆ ಒಂದು ಲೋಗೋ ಇದೆ, ಬೀಜದಿಂದ ಬಾಜಾರ್ ತನಕ ಅಂತೇಳಿ. ಅದೇ ಥರ ವರ್ಕ್ ಮಾಡ್ತಾ ಇದ್ದೀವಿ.
ಬೇರೆ ಕೈನಲ್ಲಿ ಇಟ್ಕೊಳ್ಳಿ ಬೇರೆ.
ಇನ್ನೊಂದು, ನಮ್ಮ ಫಸ್ಟ್ ಕಂಪ್ನಿ ಸ್ಟಾರ್ಟ್ ಆಗಿದ್ದೆ ಆನಿಯನ್ ಮೇಲೆ. ಆಮೇಲೆ ಬರ್ತಾ ಬರ್ತಾ ವೆಜಿಟೇಬಲ್ ತೊಗೊಂಬಂದ್ವಿ. ಈಗ ಲಾಸ್ಟ್ ಇಯರಿಂದ ಕಮರ್ಷಿಯಲ್ ಕ್ರಾಪ್ ಮೆಕ್ಕೆಜೋಳ ಬರ್ತಾ ಇದೆ, ಸ್ವೀಟ್ ಕಾರ್ನ್ ಬರ್ತಾ ಇದೆ. ಈಗ ಸೀಸನಲ್ಲಿ ಬಂದು ವಾಟರ್ ಮೇಲಲ್ಲಿ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕೃಷಿ ಮೇಳದಲ್ಲಿ ರೈತರಿಗೆ ಏನು ಬೇಕೋ ಆ ಥರ ವೆರೈಟಿಗಳನ್ನು ನಾವು ಒಂದೊಂದೇ ವೆರೈಟಿನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಕುಕುಂಬರ್ ಆಗಲಿ, ಮತ್ತು ಈ ಥರ ವಾಟರ್ ಮೆಲನ್ ಆಗಲಿ, ಮತ್ತು ನಮ್ಮಲ್ಲಿ ಒಂದು ಹೈಯೆಸ್ಟ್ ರೇಟಲ್ಲಿ ಬೆಂಡಿ ಬರುತ್ತೆ. ಚೆನ್ನಾಗಿ ಇದು ಇಳುವರಿ ಜಾಸ್ತಿ ಇದೆ. ಇದು ಫಾರ್ಮರಿಗೂ ಸ್ವಲ್ಪ ರೇಟ್ ಜಾಸ್ತಿ ಇರಿಸ್ಬೋದು, ಆದರೆ ಇಳುವರಿ ಜಾಸ್ತಿ ಇದೆ. ಆ ಥರ ನಾವು ಆ, ಒಂದೊಂದು ಏರಿಯಾ ವೈಸ್ ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದೀವಿ. ಯಾವ ಏರಿಯಾಕ್ಕೆ ಯಾವ ಥರ ಸೆಟ್ ಆಗಿದೆ, ಹಾಗೆ ಆರ್ ಎನ್ ಡಿ ಆಯಾ ಡಿಸ್ಟಿಕ್ಕು ಸ್ಟೇಟ್ ವೈಸು ಯಾವ ಕ್ಲೈಮೇಟಿಗೆ ಯಾವ ಥರ ಬೇಕು.
ಥ್ರೂಔಟ್ ಇಂಡಿಯಾ ಇದೆಯಾ ನಿಮ್ಮದು ಬ್ರಾಂಚ್? ಥ್ರೂಔಟ್ ಇಂಡಿಯಾ ಇದೆಯಾ?
ಥ್ರೂಔಟ್ ಇಂಡಿಯಾ ಇದು ಆ್ಯಕ್ಚುಲಿ ಕಂಪ್ನಿ ಹೆಡ್ ಆಫೀಸ್ ಬಂದು ಔರಂಗಾಬಾದ್, ಛತ್ರಪತಿ ಶಿವಾಜಿನಗರ್. ನಾವು ಇಪ್ಪತ್ತೈದು ಸ್ಟೇಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಆ, ನಮ್ಮದು ಗೌರಿಬಿದನೂರಲ್ಲಿ ಆರ್ ಎನ್ ಡಿ ಇದೆ. ತಮಿಳ್ನಾಡಲ್ಲಿ ಎರಡು ಆರ್ ಎನ್ ಡಿ ಇದೆ. ಎಡಪಡಿ ಆಂಧ್ರದಲ್ಲಿ ಇದೆ, ಯಾ- ಇದು ಎಲ್ಲೂರೊಳಗೆ.
ಆಂಧ್ರ ಆಂಧ್ರ.
ಆ, ಮತ್ತೆ ಎಡಪಡಿ ಮತ್ತು ಕೊಯಂಬತ್ತೂರು ಆರ್ ಎನ್ ಡಿ ಇದೆ. ಈ ಥರ ಸ್ಟೇಟ್ ವೈಸ್ ನಾವು ಕೆಲಸ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ರೈತರಿಗೂ ರೈತರದ್ದು ಒಪಿನಿಯನ್ ತುಂಬ ಚೆನ್ನಾಗಿದೆ. ಅಂದರೆ ಒಂದು ಸರಿ ಬೀಜ ಹಾಕಿದ್ದು ಅಂದ್ರೆ ನೆಕ್ಸ್ಟ್ ಅವರು ಇಷ್ಟಪಡ್ತಾರೆ. ಆ ಥರ ಕೆಲಸನ ಮಾಡ್ತಾ ಇದೀವಿ. ಇನ್ನೊಂದು ನಮ್ಮ ಹುಡುಗರಾಗಲಿ, ಸರ್ವಿಸ್ ಆಗಲಿ, ರೈತ.